Sir, ಈ ಥರ ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಾ ಹೋದ್ರೆ ಟಿಕೆಟ್ ವಿಚಾರವಾಗಿ ಈಗ ಮೊದಲೇ ಹಂತದಲ್ಲೇ ನಿಮ್ಮದು ಚುನಾವಣೆ ಇದೆ, ಪ್ರಚಾರ ಮಾಡಬೇಕು, ಜನರನ್ನೆಲ್ಲ ಸೆಳಿಬೇಕು, ಹೇಗೆ ವಿಳಂಬ ಆಗೋದಿಲ್ಲ ಅಂತ ಸರ್?
ಮೊದಲನೇ ಹಂತದ್ದು ಹೌದು. ಖಂಡ್ ಖಂಡಿತ ಪ್ರಚಾರ ಕಾರ್ಯ ಬಹಳ ಏನು ಕಷ್ಟ ಆಗ್ತದೆ.
ಹಾಂ ಸರ್,
ಯಾಕೆಂದ್ರೆ ಸಮಯ ಉಳಿದಿರೋದು ಬಹಳ ಕಡಿಮೆ. ಇಪ್ಪತ್ತ ಆರು ದಿನ ಇಪ್ಪತ್ತೆಂಟು ದಿನ ಸಿಗ್ತದೆ ನಮಗೆ. ಆ ಇಪ್ಪತ್ತೆಂಟು ದಿನದಲ್ಲಿ ಎಂಟೂ ಕ್ಷೇತ್ರಗಳನ್ನ ಪರ್ಯಟನೆ ಮಾಡಿ ಮತಯಾಚನೆ ಕಷ್ಟ ಆಗ್ತದೆ. ಆದರೂ ನಮ್ಮ ಶಾಸಕರು ಎಲ್ಲರೂ ಇರೋದ್ರಿಂದ ಆ, ಅದನ್ನು ನಿಭಾಯಿಸಬಹುದು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಇತ್ಯರ್ಥ ಆಗಬೇಕು ಅನ್ನೋದು ನನ್ನ ನಿರೀಕ್ಷೆ ಕೂಡ. ಅನಿಸ್ತದೆ ನಾಳೆ ಒಳಗೆ ಈ ತೀರ್ಮಾನವನ್ನು ಕೈಗೊಳ್ತದೆ ಹೈಕಮಾಂಡ್ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದ್ರೆ ಇಪ್ಪತ್ತೆಂಟರಿಂದ ನಾಮ ನಿರ್ದೇ ನಾಮಪತ್ರ ಹಾಕೋದಕ್ಕೆ ಅವಕಾಶ ಇರೋದ್ರಿಂದ ಬೇಗ ತೀರ್ಮಾನ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಸರ್, ಈಗ Kolar J D S ಪಾಲಾಗಿದೆ
thank you sir.
ಹ್ಮ್
ಅವರ ಮೈತ್ರಿ ಇದರಲ್ಲಿ ಬಿಜೆಪಿ ಅಂತ ಈಗ ಇದಾಗಿದೆ, ಏನಾದ್ರು ಎಫೆಕ್ಟ್ ಆಗುತ್ತಾ?
ಹೌದು, ನನಗೆ ಅನಿಸ್ತದೆ ಕೋಲಾರದಲ್ಲಿ ಜೆ ಡಿ ಎಸ್ ಆದ್ರೂ ಅಥವಾ ಬಿಜೆಪಿ ಆದ್ರೂ Congress ಪಕ್ಷದ ಗೆಲುವಿಗೆ ಏನು ತೊಂದರೆ ಆಗೋದಿಲ್ಲ ಅಂತ ಅನಿಸ್ತದೆ.
ಯಾಕೆ ಈಗ ನಿಮ್ಮಲ್ಲಿ ಈಗ ಪಕ್ಷದ
ಯಾಕೆಂದ್ರೆ ಜೆ ಡಿ ಎಸ್ ಅಲ್ಲಿ ಇರ್ತಕ್ಕಂಥ ಜನರು ಮತ್ತು Congress ಶಾಸಕರನ್ನ ಗಮನ ಹರಿಸಿದ್ರೆ ಖಂಡಿತ Congress ಪಕ್ಷದ ಗೆಲುವು ನನಗೆ ಗೊತ್ತಿರೋ ಹಾಗೆ ಬಹಳ ವರ್ಷಗಳಿಂದ ಸುಮಾರು ಐವತ್ತೆರಡರಿಂದ ಈವರೆಗೆ Congress ಪಕ್ಷದ ಗೆಲುವು ಅತಿ ಹೆಚ್ಚು ಬಾರಿ ಆಗಿರೋದು. ಒಂದು ಬಾರಿ ಮಾತ್ರ ವಿರೋಧ ಪಕ್ಷದ ಸಂಸದರು ಆಯ್ಕೆಯಾಗಿದ್ದಾರೆ. ಈ ಬಾರಿ ಕೂಡ ಕೋಲಾರದ ಜನತೆ Congress ಪಕ್ಷದ ಪರವಾಗಿ ಮತ ಹಾಕ್ತಾರೆ, Congress ಪಕ್ಷದ ಸಂಸದರನ್ನ ಆಯ್ಕೆ ಮಾಡ್ತಾರೆ ಅಂತ ನನ್ಗೆ ವಿಶ್ವಾಸ ಇದೆ.
Thank you sir. Sir, ಈ ಥರ ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಾ ಹೋದ್ರೆ ಟಿಕೆಟ್ ವಿಚಾರವಾಗಿ ಈಗ ಮೊದಲೇ ಹಂತದಲ್ಲೇ ನಿಮ್ಮದು ಚುನಾವಣೆ ಇದೆ, ಪ್ರಚಾರ ಮಾಡಬೇಕು, ಜನರನ್ನೆಲ್ಲ ಸೆಳಿಬೇಕು, ಹೇಗೆ ವಿಳಂಬ ಆಗೋದಿಲ್ಲ ಅಂತ ಸರ್?
ಮೊದಲನೇ ಹಂತದ್ದು ಹೌದು. ಖಂಡ್ ಖಂಡಿತ ಪ್ರಚಾರ ಕಾರ್ಯ ಬಹಳ ಏನು ಕಷ್ಟ ಆಗ್ತದೆ.
ಹಾಂ ಸರ್,
ಯಾಕೆಂದ್ರೆ ಸಮಯ ಉಳಿದಿರೋದು ಬಹಳ ಕಡಿಮೆ. ಇಪ್ಪತ್ತ ಆರು ದಿನ ಇಪ್ಪತ್ತೆಂಟು ದಿನ ಸಿಗ್ತದೆ ನಮಗೆ. ಆ ಇಪ್ಪತ್ತೆಂಟು ದಿನದಲ್ಲಿ ಎಂಟೂ ಕ್ಷೇತ್ರಗಳನ್ನ ಪರ್ಯಟನೆ ಮಾಡಿ ಮತಯಾಚನೆ ಕಷ್ಟ ಆಗ್ತದೆ. ಆದರೂ ನಮ್ಮ ಶಾಸಕರು ಎಲ್ಲರೂ ಇರೋದ್ರಿಂದ ಆ, ಅದನ್ನು ನಿಭಾಯಿಸಬಹುದು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಇತ್ಯರ್ಥ ಆಗಬೇಕು ಅನ್ನೋದು ನನ್ನ ನಿರೀಕ್ಷೆ ಕೂಡ. ಅನಿಸ್ತದೆ ನಾಳೆ ಒಳಗೆ ಈ ತೀರ್ಮಾನವನ್ನು ಕೈಗೊಳ್ತದೆ ಹೈಕಮಾಂಡ್ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದ್ರೆ ಇಪ್ಪತ್ತೆಂಟರಿಂದ ನಾಮ ನಿರ್ದೇ ನಾಮಪತ್ರ ಹಾಕೋದಕ್ಕೆ ಅವಕಾಶ ಇರೋದ್ರಿಂದ ಬೇಗ ತೀರ್ಮಾನ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಸರ್, ಈಗ Kolar J D S ಪಾಲಾಗಿದೆ
thank you sir.
ಹ್ಮ್
ಅವರ ಮೈತ್ರಿ ಇದರಲ್ಲಿ ಬಿಜೆಪಿ ಅಂತ ಈಗ ಇದಾಗಿದೆ, ಏನಾದ್ರು ಎಫೆಕ್ಟ್ ಆಗುತ್ತಾ?
ಹೌದು, ನನಗೆ ಅನಿಸ್ತದೆ ಕೋಲಾರದಲ್ಲಿ ಜೆ ಡಿ ಎಸ್ ಆದ್ರೂ ಅಥವಾ ಬಿಜೆಪಿ ಆದ್ರೂ Congress ಪಕ್ಷದ ಗೆಲುವಿಗೆ ಏನು ತೊಂದರೆ ಆಗೋದಿಲ್ಲ ಅಂತ ಅನಿಸ್ತದೆ.
ಯಾಕೆ ಈಗ ನಿಮ್ಮಲ್ಲಿ ಈಗ ಪಕ್ಷದ.
ಯಾಕೆಂದ್ರೆ ಜೆ ಡಿ ಎಸ್ ಅಲ್ಲಿ ಇರ್ತಕ್ಕಂಥ ಜನರು ಮತ್ತು Congress ಶಾಸಕರನ್ನ ಗಮನ ಹರಿಸಿದ್ರೆ ಖಂಡಿತ Congress ಪಕ್ಷದ ಗೆಲುವು ನನಗೆ ಗೊತ್ತಿರೋ ಹಾಗೆ ಬಹಳ ವರ್ಷಗಳಿಂದ ಸುಮಾರು ಐವತ್ತೆರಡರಿಂದ ಈವರೆಗೆ Congress ಪಕ್ಷದ ಗೆಲುವು ಅತಿ ಹೆಚ್ಚು ಬಾರಿ ಆಗಿರೋದು. ಒಂದು ಬಾರಿ ಮಾತ್ರ ವಿರೋಧ ಪಕ್ಷದ ಸಂಸದರು ಆಯ್ಕೆಯಾಗಿದ್ದಾರೆ. ಈ ಬಾರಿ ಕೂಡ ಕೋಲಾರದ ಜನತೆ Congress ಪಕ್ಷದ ಪರವಾಗಿ ಮತ ಹಾಕ್ತಾರೆ, Congress ಪಕ್ಷದ ಸಂಸದರನ್ನ ಆಯ್ಕೆ ಮಾಡ್ತಾರೆ ಅಂತ ನನ್ಗೆ ವಿಶ್ವಾಸ ಇದೆ.
Thank you sir.